ನಮಸ್ತೆ. ಡ್ಯಾಡಿ ಜೊತೆ ಆಸ್ಪತ್ರೆಯಲ್ಲಿರಬೇಕು ಅಂತ ಅಂದ್ಕೊಂಡೆ. ಮಾರನೇ ದಿನ ರಾಮ್ ಅವನ ಅಪ್ಪ ಅಮ್ಮ ಕೂಡ ಆಸ್ಪತ್ರೆಗೆ ಬಂದರು. ಅವರ ಪರಿಚಯ ಡ್ಯಾಡಿಗಿತ್ತು, ಹಾಗಾಗಿ ಅವರ ಜೊತೆ ಮಾತಾಡಿದರು. ಸ್ವಲ್ಪ ಹೊತ್ತು ಮಾತಾಡಿ ಅವರು ಹೊರಟು ಹೋದರು. ರಾಮ್ ಮಾತ್ರ ನನ್ನ ಜೊತೆಯೇ ಇದ್ದ. ರಾಮ್, ನಾನಿದ್ದೀನಿ, ನೀನು ಹೋಗು ಅಂತ ಹೇಳಿದೆ. ಶ್ರೀ, ನಾನಿಲ್ಲಿ ಇರಬಾರ್ದಾ ಅಂತ ರಾಮ್ ಸಣ್ಣಗೆ ನಗ್ತಾ ಕೇಳ್ದ. ಅದೇನಿಲ್ಲ, ನಾನು ನಿಭಾಯಿಸ್ಕೊಳ್ತೀನಿ, ನಿನಗೆ ಯಾಕೆ ಸುಮ್ಮನೆ ತೊಂದರೆ ಅಂದೆ. ಟೇಕ್ ಕೇರ್ ಶ್ರೀ ಅಂತ ಡ್ಯಾಡಿಗೂ ಇನ್ನೊಮ್ಮೆ ಹೇಳಿಬಿಟ್ಟು ರಾಮ್ ಹೊರಟು ಹೋದ. ಶ್ರೀ ನನ್ನಪ್ಪ ಅಂತ ಬೆಡ್ ಮೇಲೆ ದುಃಖದಿಂದ ನನ್ನ ಕಡೆ ನೋಡ್ತಾ ಡ್ಯಾಡಿ ಅಂದರು. ನಾನು ತಕ್ಷಣ ಡ್ಯಾಡ್ ಹತ್ರ ಹೋಗಿ ಅವ್ರ ಕೈ ಹಿಡ್ಕೊಂಡು ಏನಾಯಿತು ಡ್ಯಾಡಿ ಅಂತ ಕೇಳಿದೆ. ನನ್ನಿಂದ ನೀನು ತುಂಬ ಕಷ್ಟಪಡ್ತಿದ್ಯಾ ಅಲ್ವಾ, ನಿನಗೆ ಕಷ್ಟ ಆಗಬಾರ್ದು ಅಂತ ನಾನು ಆ ದಿನಾನೇ ಅಂತ ಡ್ಯಾಡಿ ಮಾತಾಡ್ತಿದ್ದಾಗಲೇ ನನಗೆ ಅಳೋಕೆ ಶುರು ಆಯಿತು. ಡ್ಯಾಡಿ ಪ್ಲೀಸ್ ಹಂಗೆ ಮಾತಾಡಬೇಡಿ, ನೀವು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ, ನೀವು ಹಂಗೆ ಮಾತಾಡಿದ್ರೆ ನನಗೆ ಅಳು ಬರುತ್ತೆ. ಚಿಕ್ಕವಳಿಂದ ನಾನು ಒಬ್ಬಳನ್ನೇ ಬೆಳೆಸಿದ್ದೀರಾ, ಈಗ ಇದು ನನ್ನ ಸರದಿ ಡ್ಯಾಡಿ, ನಾನು ನಿಮ್ಮ ಮಗಳಾದರೆ ನೀವು ನನ್ನಪ್ಪ. ಈ ಪ್ರಪಂಚದಲ್ಲಿ ನನಗಿರೋ ಒಂದೇ ಒಂದು ಸಂಬಂಧ ನೀವು. ನಿಮಗೋಸ್ಕರ ಮಾಡದೆ ಬೇರೆ ಯಾರಿಗೆ ಮಾಡ್ತೀನಿ? ಇನ್ನೊಮ್ಮೆ ಈ ಥರ ಮಾತಾಡಿದ್ರೆ ನಾನು ಅದನ್ನು ಒಪ್ಕೊಳ್ಳಲ್ಲ ಅಂತ ಇನ್ನೂ ಜೋರಾಗತ್ತೆ. ಅವರು ಆ ಥರ ಹೇಳಿದರು ಅಂತ ಡ್ಯಾಡಿ ಹತ್ರ ಮಾತಾಡಿದ್ದಾರೆ ಅಂತ ನನಗೆ ಅರ್ಥ ಆಗೋಯ್ತು. ಅಳಬೇಡ ಕಣೆ ಬೇಬಿ, ನಾನು ಬೇಗ ಹುಷಾರಾಗ್ಬಿಟ್ಟು ಮತ್ತೆ ನನ್ನ ಬೇಬಿನ ವಾಪಸ್ ಕರ್ಕೊಂಡು ಹೋಗ್ತೀನಿ ಅಂತ ಡ್ಯಾಡಿ ಗಟ್ಟಿಯಾಗಂದರು. ನನಗಂತೂ ಅಳು ನಿಲ್ಲಿಸೋದಕ್ಕೆ ಆಗ್ತಾಯಿಲ್ಲ. ಇಷ್ಟು ದಿನ ಮನಸ್ಸಿನೊಳಗಿದ್ದ ಕಣ್ಣೀರೆಲ್ಲ ಹೊರಗೆ ಬಂದಿತ್ತು. ಸ್ವಲ್ಪ ಸಮಯ ಆದಮೇಲೆ ಕಣ್ಣೀರು ಒರೆಸ್ಕೊಂಡೆ. ಯಾಕಂದರೆ ನಾನು ಬೇಜಾರು ಮಾಡಿಕೊಂಡ್ರೆ ಡ್ಯಾಡಿ ಇನ್ನಷ್ಟು ಬೇಜಾರು ಮಾಡಿಕೊಂಡು ವೀಕ್ ಆಗ್ತಾರೆ ಅಂತ. ಡ್ಯಾಡಿ, ನಿಮಗೆ ನಾನಿದ್ದೀನಿ, ನನಗೆ ನೀವಿದ್ದೀರಾ, ನಮಗೆ ಬೇರೆ ಯಾರೂ ಬೇಡ, ಸರಿನಾ? ನೀವು ಯಾವಾಗಲೂ ಬೇಜಾರು ಮಾಡ್ಕೋಬೇಡಿ, ನೀವೇ ನನ್ನ ಹೀರೋ, ಮತ್ತು ಮೊದಲಿನ ಥರ ಆಗ್ತೀರಾ ಅಂತ ಡ್ಯಾಡಿ ಕೆನ್ನೆಯಲ್ಲಿ ಇಳಿದಿದ್ದ ಕಣ್ಣೀರನ್ನು ಒರೆಸಿ, ನನ್ನ ಜೀವನದಲ್ಲಿ ಇದೇ ಮೊದಲ ಸಲ ಡ್ಯಾಡಿ ಕಣ್ಣೀರು ನೋಡ್ತಿದ್ದೆ. ಅಳು ಬರ್ತಿದ್ರು ಕಷ್ಟಪಟ್ಟು ತಡ್ಕೊಂಡು ನರ್ಸ್ ಸಹಾಯ ತೊಗೊಂಡು ಡ್ಯಾಡಿನ ಕೂರಿಸ್ದೆ. ಡ್ಯಾಡಿ ಕೈಕಾಲುಗಳು ಕೆಲಸ ಮಾಡ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಆಡ್ತಿದ್ವು. ಡ್ಯಾಡಿಗೆ ಊಟ ಮಾಡಿಸಿ ನಾನು ಊಟ ಮಾಡಿ ಡ್ಯಾಡಿಗೆ ಹೇಳಿಬಿಟ್ಟು ಮನೆಗೆ ಬಂದೆ.
ಫ್ರೆಶ್ ಆಗಿ ಒಂದು ಗಂಟೆ ರೆಸ್ಟ್ ತೊಗೊಂಡು ಮತ್ತೆ ಸ್ಕೂಟಿಲಿ ಆಸ್ಪತ್ರೆಗೆ ಹೋಗೋಕೆ ಹೊರಟೆ. ಸಡನ್ನಾಗಿ ಎದುರಿಗೆ ಒಂದು ಕಾರ್ ಬಂದುಬಿಡ್ತು. ನಾನು ಹೋಗಿ ಡ್ಯಾಶ್ ಕೊಟ್ಟೆ. ಕಾರ್ ನೋಡಿದ ತಕ್ಷಣ ಅದು ಅಗಸ್ತ್ಯ ಕಾರ್ ಅಂತ ಗೊತ್ತಾಯಿತು. ರಾಂಗ್ ರೂಟಲ್ಲಿ ಬಂದು ಕಾರ್ಗೆ ಡಿಕ್ಕಿ ಹೊಡೆದಿದ್ದು ನಾನೇ ಆಗಿರೋದ್ರಿಂದ ಈಗ ಏನು ರಂಪಾಟ ಮಾಡ್ತಾನೋ ಅಂತ ಭಯಪಟ್ಟು ಸತ್ತು ಹೋದೆ. ಕೋಪದಿಂದ ಕಾರ್ ಇಳಿದು ಕಾರ್ ಡೋರ್ ಜೋರಾಗಿ ಮುಚ್ಚಿ ನನ್ನ ಕಡೆ ನೋಡ್ದ. ಆ ನೋಟಕ್ಕೆ ನನಗೆ ಭಯ ಆಗಿ ಮೈ ನಡುಗಿದ ಹಾಗಾಯಿತು. ಏನು ಮಾಡಬೇಕು ಅಂತ ಗೊತ್ತಾಗದೆ ಕೈ ಉಜ್ಕೊಳ್ತಿದ್ದಾಗ ಅವನ ಕೋಪ ಕಡಿಮೆಯಾಯಿತು. ನನಗದು ಹೇಗೆ ಗೊತ್ತಾಯಿತು ಅಂದರೆ ಅವನ ಮುಖದಲ್ಲಿ ಕಿರಿಕಿರಿ ಇರಲಿಲ್ಲ. ಅವನು ನನ್ನ ಹತ್ರ ಬರ್ತಿದ್ದಾಗ ಇಷ್ಟು ದಿನಗಳಾದ ಮೇಲೆ ಅವನನ್ನು ನೋಡಿದೆ ಅಂತ ಒಂಥರ ಖುಷಿ ಆಗ್ತಿತ್ತು. ಆದರೆ ಅವನು ಮಾತಾಡಿದ್ದೆಲ್ಲ ನೆನಪಾಗಿ ಬೇಜಾರಾಯಿತು. ಮತ್ತೆ ಅದೇ ಥರ ಮಾತಾಡ್ತಾನೇನೋ ಅಂತ ಭಯ ಆಯಿತು. ಸಾರಿ, ನಾನೇ ರಾಂಗ್ ರೂಟಲ್ಲಿ ಬಂದೆ ಅಂತ ಅವನ ಈಗೋ ತೃಪ್ತಿಪಡಿಸ್ತಾ ಸ್ಕೂಟಿ ಸ್ಟಾರ್ಟ್ ಮಾಡ್ತಿದ್ದೆ. ನನ್ನ ಕೈ ಹಿಡ್ಕೊಂಡ. ಹಾಗಾಗಿ ಅವನ ಕಡೆ ನೋಡಿದೆ. ನಿನ್ನ ಜೊತೆ ಮಾತಾಡಬೇಕು ಅಂದ. ನನ್ನ ಪೇಮೆಂಟ್ ನನಗೆ ಬಂದುಬಿಟ್ಟಿದೆ ಸರ್ ಅಂದೆ. ಇನ್ನು ಏನು ಮಾತಾಡೋಕ್ಕೆ ಚಾನ್ಸ್ ಇಲ್ಲ ಅನ್ನೋ ಥರ. ಕಿರಿಕಿರಿ ಮಾಡಿಸ್ಬೇಡ, ನಿನ್ನ ಜೊತೆ ಮಾತಾಡಬೇಕು, ತುಂಬ ಮುಖ್ಯವಾದ ವಿಷಯ ಅಂದ. ನಮ್ಮಿಬ್ಬರ ಮಧ್ಯೆ ಮಾತಾಡೋಕ್ಕೆ ಅಷ್ಟು ಮುಖ್ಯವಾದ ವಿಷಯ ಏನಿದೆ ಸರ್? ನೀವೇನೋ ತಪ್ಪು ತಿಳ್ಕೊಂಡಿದ್ದೀರಾ ಅನಿಸುತ್ತೆ, ನಂಗೆ ಲೇಟ್ ಆಗ್ತಿದೆ, ನಾನು ಹೋಗಬೇಕು ಅಂದೆ. ಅಷ್ಟೊತ್ತಿಗೆ ಕತ್ತಲಾಗಿದ್ದ ಹಾಗಿತ್ತು. ನಾನು ಮಾತಾಡಬೇಕು ಅಂತ ಅಂದ್ಕೊಂಡ್ಮೇಲೆ ಖಂಡಿತ ಮಾತಾಡೇ ತೀರ್ತೀನಿ. ನೀನು ಬರ್ತೀಯಾ ಇಲ್ಲ ನಿನ್ನ ಎತ್ತಾಕೊಂಡು ಹೋಗ್ಲಾ ಅಂದ ಸೀರಿಯಸ್ ಆಗಿ. ನನಗಂತೂ ಮೈ ಉರಿದು ಹೋಯಿತು. ಆದರೆ ಅವನ ಕಟೌಟ್ ನೋಡಿ ಭಯಪಟ್ಟೆ. ನಿಜವಾಗ್ಲೂ ಎತ್ಕೊಂಡು ಹೋಗ್ತಾನೇನೋ ಅಂತ ಭಯವಾಗಿ ಸ್ವಲ್ಪ ತಗ್ಗಿ ಪ್ಲೀಸ್ ನಾನು ಹೋಗಬೇಕು ಅಂದೆ. ಡ್ಯಾಡಿ ವಿಷಯ ಹೇಳಿದೆ. ಕರೆಕ್ಟಾಗಿ ಒಂದು ಗಂಟೆ, ಅರ್ಧ ಗಂಟೆ ಹೋಗೋಕೆ, ಅರ್ಧ ಗಂಟೆ ಮಾತಾಡೋಕ್ಕೆ, ಅದಾದಮೇಲೆ ನೀನು ಹೋಗ್ಬೋದು ಅಂದ. ಸ್ಕೂಟಿ ಹ್ಯಾಂಡಲ್ ಮೇಲೆ ಇನ್ನೊಂದು ಕೈ ಗಟ್ಟಿಯಾಗಿ ಇಟ್ಟು. ನನಗೆ ತುಂಬಾ ಕಿರಿಕಿರಿ ಅನ್ನಿಸ್ತಿತ್ತು. ಸರ್, ನಿಮ್ಮ ಅಭಿಪ್ರಾಯಗಳನ್ನ ನೀವು ಹೇಳಿದ್ದೀರ, ನನ್ನ ಅಭಿಪ್ರಾಯ ಏನು ಅಂತ ನಿಮಗೆ ಗೊತ್ತಿದೆಯಲ್ಲ, ಇನ್ನು ನಮ್ಮಿಬ್ಬರ ಮಧ್ಯೆ ಮಾತಾಡೋಕೆ ಏನಿಲ್ಲ ಅನಿಸುತ್ತೆ ಅಂದೆ ನಾನು. ನೀನು ಅಗ್ರಿಮೆಂಟ್ ಮೇಲೆ ಸೈನ್ ಮಾಡಿದೀಯಾ ನೆನಪಿದೆಯಾ? ನನ್ನ ಕಂಪ್ನಿಯಲ್ಲಿ ನೀನು ಇನ್ನೂ ಕೆಲಸ ಮಾಡೋಕ್ಕೆ ತುಂಬ ಟೈಮ್ ಇದೆ. ನೀನೀಗ ನನ್ನ ಮಾತು ಕೇಳ್ದಿದ್ರೆ ಹೇಳ್ದೆ ಕೇಳದೆ ಕೆಲಸ ಬಿಟ್ಟೆ ಅಂತ ಲೀಗಲಾಗಿ ಕೇಸ್ ಹಾಕಿ ಕೋರ್ಟ್ಗೆ ಹೋಗ್ತೀನಿ, ಹುಷಾರ್ ಅಂತ ಬೆದರಿಸಿದ ರಾಕ್ಷಸ. ದೊಡ್ಡ ರಾಕ್ಷಸ. ನನಗೆ ಬರ್ತಿದ್ದ ಕೋಪಕ್ಕೆ ಕತ್ತಿ ತೊಗೊಂಡು ಚುಚ್ಚಿಬಿಡ್ಬೇಕನ್ನಿಸ್ತು. ಬೈಯೋಣ ಅಂದರೆ ಬೈಗುಳ ನೆನಪಾಗ್ತಿರ್ಲಿಲ್ಲ.
ಸತ್ತು ಹೋಗಿದ್ದೀನಿ ಅಂತ ಅಂದ್ಕೊಂಡು ಈಗ ಅವನ ಜೊತೆ ಹೋಗಲೇಬೇಕು. ದೊಡ್ಡ ಈಗೋ ಪರ್ಸನ್, ಕೇಸ್ ಹಾಕಿದ್ರು ಆಗ್ತಾನೆ ರಾಕ್ಷಸ. ಸರಿ ಸರ್ ಹೇಳಿ ಅಂದೆ. ನಾನು ಹೇಳಿದ ಹೆಂಗೆ ಸರಿಯಾಗಿ ಕೇಳಿಸ್ಲಿಲ್ವಾ, ನನ್ನ ಜೊತೆ ಬಾ ಅಂದ ಸೀರಿಯಸ್ ಆಗಿ. ಕೈ ಕಟ್ಕೊಂಡು ನನ್ನನ್ನೇ ನೋಡ್ತಾ. ಬೈಬೇಕಿದ್ದ ಬೈಗುಳಗಳೆಲ್ಲ ಗಂಟಲಲ್ಲೇ ಇರಬೇಕಾದ್ರೆ ನುಂಗ್ಕೊಂಡು ಹೋಗೋಣ, ನಾನು ನನ್ನ ಸ್ಕೂಟಿಲಿ ಬರ್ತೀನಿ, ನೀವು ನಿಮ್ಮ ಕಾರಲ್ಲಿ ಬನ್ನಿ ಅಂದೆ. ಸ್ಕೂಟಿ ಸ್ಟಾರ್ಟ್ ಮಾಡೋಕೆ ಇನ್ನೊಮ್ಮೆ ಪ್ರಯತ್ನಿಸ್ದ. ನನ್ನ ಹಿಂದೆಯೇ ಬರ್ತೀನಿ ಅಂತ ನನಗೆ ಮೋಸ ಮಾಡಿ ಹೋಗಬೇಕು ಅಂತ ನಿನ್ನ ಪ್ಲ್ಯಾನ್ ಅಲ್ವಾ ಅಂತ ಅವನು ಕೇಳಿದಾಗ ಆಶ್ಚರ್ಯದಿಂದ ನೋಡಿದೆ. ನಾನು ಆ ವಿಷಯ ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಅಲ್ವಾ ಅಂತ ತುಂಬ ಫೀಲ್ ಆದೆ. ಸರ್, ನನಗೆ ಅಷ್ಟೆಲ್ಲ ಬುದ್ಧಿಶಕ್ತಿ ಇಲ್ಲ ಬಿಡಿ, ಮತ್ತು ನಾನು ವಾಪಸ್ ಬರೋಕ್ಕಾಗಬೇಕಲ್ಲ, ನಾನು ಅರ್ಜೆಂಟಾಗಿ ಹೋಗಬೇಕು, ಪ್ಲೀಸ್ ಸ್ಕೂಟಿಲಿ ಬರ್ತೀನಿ ಅಂತ ಅಂದ. ಆಗಲ್ಲ, ನನ್ನ ಜೊತೆನೇ ಬರಬೇಕು ಅಂತ ಹೋಗಿ ಕಾರಲ್ಲಿ ಕೂತ್ಕೊಂಡ. ದೊಡ್ಡ ಸ್ಯಾಡಿಸ್ಟ್ ಇವನು. ನನ್ನ ಸ್ಕೂಟಿನ ಅಲ್ಲೇ ಇದ್ದ ಅಂಗಡಿ ಮುಂದೆ ಪಾರ್ಕ್ ಮಾಡಿ ಜೋಪಾನವಾಗಿ ಲಾಕ್ ಮಾಡಿಕೊಂಡು ಅಗಸ್ತ್ಯ ಕಾರ್ನಲ್ಲಿ ಕೂತ್ಕೊಂಡೆ. ಅಸಲಿಗೆ 20,000 ಕೊಟ್ಟು ತಗೊಂಡಿರೋ ಸ್ಕೂಟಿ ಎಲ್ಲೆಂದರಲ್ಲಿ ಬಿಟ್ಟು ಹೋಗೋಕೆ ಭಯ ಆಗುತ್ತಲ್ಲ. ನಾನು ಕಾರ್ ಹತ್ತಿದ ತಕ್ಷಣ ನನ್ನ ಕಡೆ ಒಂದ್ಸಲ ನೋಡಿ ಕಾರ್ ಸ್ಟಾರ್ಟ್ ಮಾಡ್ದ. ಮನಸ್ಸಿನಲ್ಲೇ ಬೈಕೊಳ್ತಾ ಕಿಟಕಿಯಿಂದ ಹೊರಗೆ ನೋಡ್ತಾ ಕೂತ್ಕೊಂಡೆ. ಕಾರ್ ಅವರ ಮನೆ ಕಡೆ ಹೋಗ್ತಿದ್ದಾಗ ಶಾಕ್ ಆದೆ ನಾನು. ನೇರವಾಗಿ ಅವರ ಮನೆ ಮುಂದೆ ಕಾರ್ ನಿಲ್ಲಿಸ್ದ. ಕಾರ್ ಕೀಗಳನ್ನ ವಾಚ್ಮ್ಯಾನ್ಗೆ ಕೊಟ್ಟು ಒಳಗೆ ಬಾ ಅನ್ನೋ ಥರ ನನ್ನ ಕಡೆ ನೋಡ್ದ. ಬೈಕೊಳ್ಳುತ್ತಾ ಬೈಕೊಳ್ಳುತ್ತಾ ಒಳಗೆ ಹೋದೆ. ಮನೆಯಲ್ಲಿ ಯಾರೂ ಇರಲಿಲ್ಲ. ಕೊನೆ ಕೆಲಸದವರು ಕಾಣಲಿಲ್ಲ. ಅಲ್ಲೇನೋ ಡ್ಯಾಡಿ ಊಟ ಮಾಡಬೇಕು, ಇಲ್ಲೇನೋ ಟೈಮ್ ಆಗ್ತಿದೆ ಸರ್, ಒಂದು ಫೋನ್ ಕಾಲ್ ಮಾಡ್ಕೋತೀನಿ ಅಂತ ಬೇಡ್ಕೊಂಡು ಹಾಕಿ ಕೇಳಿದೆ. ಓಕೆ, ನಾನು ಫ್ರೆಶ್ ಆಗಿ ಬರ್ತೀನಿ, ಆವತ್ತಿಗೆ ನೀನು ಮಾತಾಡ್ಕೊ ಅಂತ ನನ್ನೆದುರಿಗೆ ಹಾಲ್ನಲ್ಲಿದ್ದ ಮುಖ್ಯ ಬಾಗಿಲಿಗೆ ಲಾಕ್ ಹಾಕಿ ಕೀ ತಗೊಂಡು ಹೋಗ್ಬಿಟ್ಟ. ಏನೀಗ ಈ ಮಹಾಶಯನಿಗೆ ಇಷ್ಟು ಅನುಮಾನ? ನಾನೇನಾದರೂ ಎಲ್ಲಿಗಾದರೂ ಓಡ್ ಹೋಗ್ತೀನಾ ಏನಪ್ಪ? ಸ್ವಲ್ಪವೂ ನನ್ನ ಮೇಲೆ ನಂಬಿಕೆ ಇಲ್ಲ. ಹೋಗ್ತಿದ್ದ ಅಗಸ್ತ್ಯನ ಕಡೆ ಕೋಪದಿಂದ ನೋಡಿ ಅನ್ಕೋತಿದ್ದಾಗ ಟಕ್ ಅಂತ ತಿರುಗಿ ನೋಡ್ದ. ತಕ್ಷಣ ಮುಖ ಪಕ್ಕಕ್ಕೆ ತಿರುಗಿಸ್ಕೊಂಡು ಫೋನ್ನಲ್ಲಿ ಏನೋ ಹುಡುಕದಾಗೆ ಕಣ್ಣು ತಗ್ಗಿಸ್ದೆ. ನಂತರ ಅವನು ಮೆಟ್ಟಿಲೇರಿ ಹೋಗ್ಬಿಟ್ಟ.
ಆಸ್ಪತ್ರೆಗೆ ಕಾಲ್ ಮಾಡಿದೆ. ತುಂಬ ದಿನದಿಂದ ಡ್ಯಾಡಿ ಅಲ್ಲೇ ಇದ್ರಿಂದ ಅಲ್ಲಿರೋ ಡಾಕ್ಟರ್ಗಳು ಬಹುತೇಕ ನನಗೆ ಪರಿಚಯ. ಡ್ಯಾಡಿಗೆ ಊಟ ಮಾಡಿಸೋಕೆ ಲೇಟ್ ಆಗ್ತಿದೆ ಅಂತ ಹೇಳಿಬಿಟ್ಟು ಕಾಲ್ ಕಟ್ ಮಾಡಿದೆ. ಕಾಲು ನೋವು ಬರ್ತಿದ್ರಿಂದ ಸೋಫಾದಲ್ಲಿ ಕೂತ್ಕೋಬೇಕು ಅಂದ್ಕೊಂಡು ಹೋಗಿ ಕೂಡ ನನ್ನ ಬಗ್ಗೆ ಅವನ ಅಭಿಪ್ರಾಯ ಏನು ಚೆನ್ನಾಗಿರಲಿಲ್ಲ. ಮತ್ತು ಇದನ್ನೇ ನೆಪ ಮಾಡ್ಕೊಂಡು ಬೈತಾನೇನೋ ಅಂತ ಭಯ ಆಯಿತು. ಹಾಗಾಗಿ ಅಲ್ಲಿ ಮೆಟ್ಟಿಲು ಥರ ಇದ್ದ ಜಾಗದಲ್ಲಿ ಕೂತ್ಕೊಂಡೆ. ಮಾಡ್ರನ್ ದೂರ್ವಾಸ ಮುನಿ ಅಂತ ಯಾವ ಮುಹೂರ್ತದಲ್ಲನ್ನೋ ನಿಜವಾಗ್ಲೂ ದೂರ್ವಾಸ ಮುನಿಯೇ. ಹೆಣ್ಣು ಮಕ್ಕಳ ಜೊತೆ ಎಷ್ಟು ಸೌಮ್ಯವಾಗಿ ವರ್ತಿಸಬೇಕು, ಇವನಿಗೆ ಅದು ಸ್ವಲ್ಪವೂ ಗೊತ್ತಿಲ್ಲ. ಸ್ವಲ್ಪ ಹೊತ್ತಿಗೆ ಶಾರ್ಟ್ಸ್ ಟೀ ಶರ್ಟ್ನಲ್ಲಿ ಹೊರಗೆ ಬಂದ. ಇಷ್ಟು ಚೆನ್ನಾಗಿದ್ದಾನಲ್ಲ ಇವನು ಅಂತ ಬಾಯಿ ತೆರೆದುಕೊಂಡು ನೋಡ್ತಾ ಇದ್ದೆ ನಾನು. ಅವನು ಹತ್ತಿರ ಬರ್ತಿದ್ದಾಗ ತಕ್ಷಣ ನನ್ನನ್ನು ಸರಿಪಡಿಸ್ಕೊಂಡು ಮುಖ ತಿರುಗಿಸ್ಕೊಂಡೆ. ಸರ್ ಹೇಳಿ, ನಾನು ಬೇಗ ಹೋಗಬೇಕು ಅಂತ ಮತ್ತೆ ಹೇಳಿದೆ. ನನ್ನ ಕರ್ಮ ಸರಿಯಿಲ್ಲ. ಸರಿಯಾಗಿ ಅದೇ ಸಮಯದಲ್ಲಿ ಕಾಲಿಂಗ್ ಬೆಲ್ ರಣರಣಿಸ್ತು. ಇರು ಅಂತ ಬಾಗಿಲ ಹತ್ತಿರ ಹೋದ. ಇಷ್ಟೊತ್ತು ಶಾಂತವಾಗಿದ್ನಲ್ಲ, ಏನಿದು ಅಂತ ಅವನನ್ನೇ ನೋಡ್ತಿದ್ದೆ. ಏನೋ ಆರ್ಡರ್ ಬಂದ್ಬಿಟ್ಟಿದ್ದ ಥರ ಇದೆ. ತಗೊಂಡು ನನ್ನ ಕಡೆ ತಿರುಗ್ದ. ಅದು ಡಾಮಿನೋಸ್ ಬಾಕ್ಸ್. ಅದರೊಳಗೆ ಯಾವ ಪಿಜ್ಜಾ ಇದೆಯೋ ಅಂತ ಊಹಿಸಿಕೊಂಡು ಬಾಯಲ್ಲಿ ಬಂದ ನೀರನ್ನು ತಕ್ಕಂತ ನುಂಗ್ಕೊಂಡೆ. ಆಸ್ಪತ್ರೆಗೆ ಹೋದ್ಮೇಲೆ ಆರ್ಡರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ನೀನು ತಿಂತೀಯಾ ಅಂತ ನನ್ನನ್ನೇ ನೋಡ್ತಾ ಡೈನಿಂಗ್ ಟೇಬಲ್ ಹತ್ತಿರ ಕೂತ್ಕೊಂಡ ಅಗತ್ಯ. ಬೇಡ ಸರ್, ಬೇಗ ವಿಷಯ ಹೇಳಿ, ನಾನು ಹೋಗ್ಬೇಕು ಸರ್ ಪ್ಲೀಸ್ ಅಂತ ಬೇಡ್ಕೊಳ್ಳೋ ಥರ ಮುಖ ಮಾಡಿದೆ. ಕನಿಷ್ಠ ಶಾಂತವಾಗಿ ತಿನ್ನೋಕ್ಕೂ ಬಿಡಲ್ವಾ ಅಂತ ಬಾಕ್ಸ್ ಓಪನ್ ಮಾಡ್ದ. ಬೈಯೋಕೆ ಆಗಲಿಲ್ಲ, ಹಲ್ಲು ಕಚ್ಕೊಂಡು ಮುಖ ತಿರುಗಿಸ್ಕೊಂಡೆ. ಪಿಜ್ಜಾ ತಿಂದು ಒಂದು ವರ್ಷ ಆಗಿ ಹೋಗಿದೆ ಅಂತ ತಿಂತಾ ಹೇಳ್ದ. ನನಗೆ ಹೇಳೋ ಅವಶ್ಯಕತೆ ಏನಿದೆ ಈ ಮಹಾಶಯನಿಗೆ? ತಿನ್ನೋಕೆ ಕಂಪ್ನಿಗೋಸ್ಕರ ನನ್ನ ಕರ್ಕೊಂಡು ಬಂದಿರಬೇಕನ್ಸುತ್ತೆ. ಒಂದು ಪೀಸ್ ತಿಂದು ಪಕ್ಕಕ್ಕಿಟ್ಟುಬಿಟ್ಟ. ನಂತರ ಕಿಚನ್ ಒಳಗೆ ಹೋಗುತ್ತಾ ಕಾಫಿ ಬೇಕಾ ಅಂತ ಕೇಳ್ದ. ಅಷ್ಟೊತ್ತಿಗೆ ಅವನು ಇದ್ದಾನೆ ಅಂತ ನಿಂತ್ಕೊಂಡೇ ಇದ್ದೆ. ನಿಂತು ನಿಂತು ಕಾಲು ನೋವು ಬರ್ತಿದ್ವು. ಸರ್, ವಿಷಯ ಏನು ಅಂತ ಬೇಗ ಹೇಳಿ, ಕತ್ತಲಾಗ್ತಿದೆ ಅಂತ ನಿಶಕ್ತವಾಗಿ ಮುಖ ಮಾಡಿ ಅಂದೆ. ಹಾಗಾದರೆ ಕಾಫಿ ಬೇಡ ಅಂತೀಯಾ ಅಂತ ಕಿಚನ್ ಒಳಗೆ ಹೋಗ್ಬಿಟ್ಟ. ನಾನೇನು ಕೇಳಿದೆ, ಅವನೇನು ಮಾತಾಡ್ತಿದ್ದಾನೆ ಅಂತ ಅರ್ಥ ಆಗದೆ ತಲೆ ಕೆರೆದುಕೊಂಡೆ. ಅಂತೂ 5 ನಿಮಿಷಗಳಲ್ಲಿ 2 ಕಪ್ ಕಾಫಿ ತಗೊಂಡು ಬಂದ. ಕೂತ್ಕೋ ಅಂತ ಸೋಫಾ ತೋರಿಸ್ದ. ಪರವಾಗಿಲ್ಲ, ನೀವು ವಿಷಯ ಹೇಳಿದ್ರೆ ನಾನು ಹೋಗ್ತೀನಿ, ಕಾಫಿ ತಗೋ ಅಂದ. ಕಪ್ ಮುಂದೆ ಇಡ್ತ.
ಪ್ಲೀಸ್ ಸರ್, ನನಗೆ ಬೇಡ ಅಂದೆ. ನನ್ನೊಳಗಡೆ ಎಲ್ಲೋ ಅಡಗಿರೋ ಈಗೋನ ಹೊರಗೆ ತರಬೇಕು ಅಂತ ಅನ್ಕೋಬೇಡ, ತಗೋ ಅಂತ ಸೀರಿಯಸ್ ಆಗಿ ನೋಡ್ದ. ಹಲ್ಲು ಕಚ್ಕೊಂಡು ಆ ಕಾಫಿ ಕಪ್ ತಗೊಂಡೆ. ಅವನ ಕುತ್ತಿಗೆ ಹಿಸ್ಕೋಕೆ ಚಾನ್ಸ್ ಯಾವಾಗ ಬರುತ್ತೋ ಅಂತ ದೇವರನ್ನ ಬೇಡ್ಕೊಂಡೆ. ಕೂತ್ಕೋ ಅನ್ನೋ ಥರ ಸೋಫಾ ತೋರಿಸ್ದ. ಸತ್ತ ಹಾಕಿ ಸೋಫಾದ ಒಂದು ಮೂಲೆ ಕೂತ್ಕೊಂಡು ಎರಡು ಕೈಗಳಿಂದ ಕಾಫಿ ಕಪ್ ಹಿಡ್ಕೊಂಡು ಕಾಫಿ ಕುಡಿತಿರ್ಬೇಕಾದ್ರೆ, ದೇಹ ಮಾತ್ರ ಬೆಳೆದಿದೆ, ಆದರೆ ನಿನ್ನ ಮೆದುಳು ಅಸಲಿಗೆ ಬೆಳೆದಿಲ್ಲ ಅಂದ. ಸ್ಟೈಲಾಗಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ನನ್ನನ್ನೇ ನೋಡ್ದ. ಏನಾಯಿತು ಸರ್ ಅಂತ ಕೋಪ ತಡ್ಕೊಂಡು ಕೇಳಿದೆ. ಎರಡು ಕೈಗಳಿಂದ ಕಾಫಿ ಕಪ್ ಹಿಡ್ಕೊಳ್ಳೋದೇನಿದು ಅಂತ ಮುಖ ಸಿಡಿದ ಹಾಗೆ ನೋಡ್ದ. ನನ್ನಿಷ್ಟ, ನಿನಗೇನು ಅಂತ ಅನಿಸಿದ್ರು ಹೇಳೋಕ್ಕಾಗಲಿಲ್ಲ. ನಾನು ಆಮೇಲೆ ಏನೂ ಮಾತಾಡಲಿಲ್ಲ. ನನ್ನ ಕೈಯಲ್ಲಿದ್ದ ಕಪ್ ಕಿತ್ಕೊಂಡು ಕಿಚನ್ ಒಳಗೆ ತೊಗೊಂಡು ಹೋಗಿ ಇಟ್ಟು ಬಂದ. ಅಷ್ಟೊತ್ತಿಗೆ ಕಪ್ನಲ್ಲಿದ್ದ ಕಾಫಿ ಖಾಲಿ ಮಾಡಿದ್ದೆ ಅಂದ್ಕೊಳ್ಳಿ. ಏನು ಹೇಳ್ತಾನೋ ಅಂತ ಕಾದು ಕೂತ್ಕೊಂಡೆ ನಾನು. ನನ್ನ ಹತ್ತಿರಕ್ಕೆ ಬರ್ತಿದ್ದಾಗ ಗಟ್ಟಿಯಾಗಿ ಕೂತ್ಕೊಂಡು ನೋಡಿದೆ. ನನ್ನ ಕೈ ಹಿಡ್ಕೊಂಡ ತಕ್ಷಣ ಉಬ್ಬಿದ ಹಾಗೆ ಸೋಫಾದಿಂದ ಮೇಲೆದ್ದೆ. ಓವರ್ ಆ್ಯಕ್ಷನ್ ಮಾಡದೆ ಕೂತ್ಕೋ ಅಂದ ಸೀರಿಯಸ್ ಆಗಿ. ನೀವು ಏನೋ ಮಾತಾಡಬೇಕು ಅಂದ್ರಲ್ಲ, ಮಾತಾಡಿ, ಅದು ಬಿಟ್ಟು ಕೈ ಕಡೆ ತೋರಿಸ್ದ, ಮುಟ್ಟಬೇಡ ಅನ್ನೋ ಥರ. ನನ್ನ ಕೈ ಹಿಡ್ಕೊಂಡು ಜೋರಾಗಿ ಎಳೆದು ಸೋಫಾದಲ್ಲಿ ಕೂರಿಸ್ಬಿಟ್ಟ. ಹಿಂದೆ ಬಿದ್ದ ಹಾಗಾಗಿ ಗಡಗಡ ಅಂತ ನೋಡ್ತಿದ್ದಾಗ ನನ್ನ ಮೇಲೆ ಬಂದ. ಆದರೆ ನನಗೆ ತಗುಲ್ದೆ ಗಂಟಲಲ್ಲಿದ್ದ ಮಾತು ಅಲ್ಲೇ ನಿಂತು ಹೋಯಿತು ನನಗೆ. ಕಣ್ಣುಗಳನ್ನು ಬಾತ್ಕೋಳಿ ಮೊಟ್ಟೆಯಷ್ಟು ದೊಡ್ಡದು ಮಾಡಿಕೊಂಡು ನೋಡ್ತಾ ಇದ್ದೆ. ನಾನು ಕೇಳಿದ ಪ್ರಶ್ನೆಗಳಿಗೆ ಎಸ್ ಅಂತ ಮಾತ್ರ ಉತ್ತರ ಕೊಡಬೇಕು, ನೋ ಅಂತ ಹೇಳಿದ್ರೆ ಕಿಸ್ ಮಾಡಿಬಿಡ್ತೀನಿ ಅಂದ ನನ್ನನ್ನೇ ನೋಡ್ತಾ. ನನ್ನ ಕಣ್ಣು ಗುಡ್ಡೆಗಳು ಹೊರಗೆ ಬರುವಷ್ಟು ದೊಡ್ಡದಾದವು. ಅವನ ಮುಖದಲ್ಲಿ ಒಂದು ಕ್ಷಣಕ್ಕೆ ಸಣ್ಣ ನಗು ಬಂದು ಹೋಯಿತು. ಸರ್ ಪ್ಲೀಸ್, ಯಾಕೆ ನನ್ನ ಈ ಥರ ಟಾರ್ಚರ್ ಮಾಡ್ತಿದ್ದೀರಾ? ನಿಮಗೆ ಕಾಣಿಸಲಿಲ್ಲ ಅಂತ ಹೇಳಿದ್ನಲ್ಲ, ಬಿಟ್ಬಿಡಿ ಪ್ಲೀಸ್ ಅಂತ ಭಯದಿಂದ ಕೇಳ್ತಿದ್ದಾಗ, ನನಗೇನು ಇಷ್ಟ ಆಗುತ್ತೋ ಅದನ್ನೇ ಮಾಡ್ತೀನಿ, ನೀನು ಹಾಗೆ ನನ್ನ ಫಾಲೋ ಮಾಡು ಓಕೆ ಅಂದ ಅದೇ ಆ್ಯಟಿಟ್ಯೂಡ್ ತೋರಿಸ್ತಾ. ಗಂಡಸಿಗೆ ಕ್ವಿಂಟಾಲ್ನಲ್ಲಿ ಪೊಗರಿದೆ. ಸರಿ ಬೇಗ ಕೇಳಿ ಹೇಳು ಹೋಗಬೇಕು ಅಂದೆ. ಅವನೇನು ಮಾತಾಡೋಕ್ಕೆ ಶುರು ಮಾಡಿದಾಗೆ, ಸರ್ ನೀವು ಸ್ವಲ್ಪ ದೂರ ಹೋಗ್ತೀರಾ, ಒಂಥರ ಆಗ್ತಿದೆ ಅಂತ ಕೇಳಿದೆ. ಹೀಗಿದ್ದರೆ ಅಲ್ವಾ ನೀನು ಕರೆಕ್ಟಾಗಿ ಉತ್ತರ ಕೊಡೋದು, ಬಾಯಿ ಮುಚ್ಕೊಂಡು ಹೇಳು ಅಂದ. ಆ ದಿನ ಅಷ್ಟೆಲ್ಲ ಮಾತಾಡಿ ಇವತ್ತು ಏನಪ್ಪ ಹೀಗೆ ಮಾತಾಡ್ತಿದ್ದಾನೆ? ಅಗಸ್ತ್ಯನ ವರ್ತನೆ ಅರ್ಥ ಆಗದೆ ನನ್ನ ತಲೆ ಒಡೆದು ಹೋಗ್ತಿದೆ.
ನೀನು ನನ್ನ ಪ್ರೀತಿಸ್ತಿದೀಯಾ ಅಂತ ಕೇಳ್ದ. ಆ ಪ್ರಶ್ನೆಗೆ ನನ್ನ ಹೃದಯ ಕೆಳಗೆ ಬಿದ್ದ ಹಾಗಾಯಿತು. ಹೌದು ಅಂತ ಹೇಳೋಕ್ಕಾಗಲ್ಲ, ಬೇಡ ಅಂದರೆ ಕಿಸ್ ಮಾಡಿಬಿಡ್ತಾನೆ. ಬಾಯಿ ಮೇಲೆ ಕೈ ಇಟ್ಕೊಂಡು ಭಯದಿಂದ ನೋಡಿದೆ ಅವನ ಕಡೆ. ಬೇಗ ಹೇಳು, ಇಲ್ಲ ಅಂದರೆ ಇವತ್ತು ಪೂರ್ತಿ ಇಲ್ಲೇ ಇರ್ತೀಯ ಅಂತ ವಾರ್ನಿಂಗ್ ಟೋನಲ್ಲಿ ಹೇಳ್ದ. ಇಲ್ಲ ಅಂತ ಬಾಯಿ ಮೇಲೆ ಜೋರಾಗಿ ಕೈ ಇಟ್ಕೊಂಡೆ. ಮೊದಲೇ ಹೇಳಿದ್ನಲ್ಲ ನೀನು ನೋ ಅಂತ ಹೇಳಬಾರ್ದು ಅಂತ, ಆದರೂ ನೀನು ಹೇಳಿದೆ ಅಂದರೆ ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ನನ್ನ ಮೇಲೆ ಬರ್ತಿದ್ದ. ನಮ್ಮಿಬ್ಬರ ಮಧ್ಯೆ ಗ್ಯಾಪ್ ಅರ್ಧ ಸೆಂಟಿಮೀಟರ್ ಕೂಡ ಇರಲಿಲ್ಲ. ಹೌದು ಹೌದು ಅಂತ ಜೋರಾಗಿ ಕಿರಿಸಿದೆ. ಅವನು ನಿಲ್ಲಲ್ಲ ಅಂತ ಅರ್ಥ ಆಗಿ ತಕ್ಕಂತ ನಿಂತುಬಿಟ್ಟ. ನಮ್ಮ ದೇಹಗಳ ಮಧ್ಯೆ ಸ್ವಲ್ಪ ಮಾತ್ರ ಗ್ಯಾಪ್ ಇತ್ತು. ಎಂದಿನಿಂದ ಅಂತ ಮತ್ತೆ ಕೇಳ್ದ. ನನ್ನಿಂದ ದೂರ ಸರಿಸ್ದ. ನೀವು ಎಸ್ ಅಥವಾ ನೋ ಅಂತ ಮಾತ್ರ ಉತ್ತರ ಹೇಳಿ ಅಂದ್ರಲ್ಲ, ಹಾಗಾಗಿ ಆ ಉತ್ತರ ಪ್ರಶ್ನೆಗಳನ್ನೇ ಕೇಳಿ ಅಂದೆ ಕೋಪ ತೋರಿಸ್ದ.
ಇಷ್ಟನಾ ನಾನಂದರೆ ಅಂತ ಮತ್ತೆ ಕೇಳ್ದ. ಈ ಟಾರ್ಚರ್ ಏನಪ್ಪ ದೇವ್ರೇ ಅಂತ ಅಂದ್ಕೊಂಡು ಅಳುಮುಖ ಮಾಡಿಕೊಂಡು ನೋಡಿದೆ. ಸರ್, ಯಾಕೆ ಸರ್ ಈ ಥರ ಪ್ರಶ್ನೆಗಳನ್ನ ಕೇಳಿ ನನ್ನ ಹಿಂಸೆ ಕೊಡ್ತಿದ್ದೀರಾ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇರೋ ಥರ ಮುಖ ಮಾಡಿ ಕೇಳಿದೆ. ನೋ ಅಂತ ಹೇಳೋಕೆ ಆಗಲ್ಲ, ಎಸ್ ಅಂತ ಹೇಳೋಕೆ ಅದಕ್ಕಿಂತ ಹೆಚ್ಚು ಸಾಯೋಕ್ಕಾಗಲ್ಲ. ಮುಂದೆ ಬಾವಿ ಹಿಂದೆ ಕೊಳ್ಳಿ ಅಂತ ಪರಿಸ್ಥಿತಿ ಬಂದರೆ ಹೇಗಿರುತ್ತೋ ಈಗ ನನಗೆ ಅರ್ಥ ಆಗ್ತಿದೆ. ನಾನು ಕೇಳಿದಕ್ಕೆ ಮಾತ್ರ ಉತ್ತರ ಹೇಳು ಅಂತ ಅವನ ನೋಟ ನಿಧಾನವಾಗಿ ನನ್ನ ಮುಖದಿಂದ ಕೆಳಗೆ ಹೋಗ್ತಿದ್ದಾಗ ನನ್ನ ಕುತ್ತಿಗೆಯಲ್ಲಿದ್ದ ಸ್ಕಾರ್ಫನ್ನು ನನ್ನ ಮೈ ಮೇಲೆ ಹಾಕ್ಕೊಂಡೆ. ಅವನ ತುಟಿಗಳ ಮೇಲೆ ನಗು ಬಂತು. ಅವನ ನೋಟದಲ್ಲಿ ವ್ಯತ್ಯಾಸ ಬಂತು. ಕತೆ ಮುಂದುವರಿಯುತ್ತೆ. Thank you so much for watching.